ವಿನಯ್ ತಗಡು ನನ್ನ ಮಗ ಅಂತ ಹೇಳಿ ಡ್ರೋನ್ ಪ್ರತಾಪ್ ಎಲ್ಲ ಇಡೀ ಜನಗಳನ್ನೆಲ್ಲ ಅಲ್ಲಿ ಗ- ನಗಾಡಿಸ್ತಾ ಅಂತ ಹೇಳ್ಬೋದು. ಹೌದು, ಹೊಸಪೇಟದಲ್ಲಿ ಸೀರಿಯಲ್ ಸಂತೆ ಕಾರ್ಯಕ್ರಮ ಕೆಂಡ ಸಂಪಿಗೆ ವರ್ಸಸ್ ಬಿಗ್ ಬಾಸ್ ನಡೀತಿದೆ. ಹೌದು, ಬಿಗ್ ಬಾಸ್ ತಂಡದಲ್ಲಿ ಇದ್ದವರೆಲ್ಲರೂ ಕೂಡ ಈಗ ಅಲ್ಲಿಗೆ ಬಂದಿದ್ದಾರೆ. ಈ ಸಮಯದಲ್ಲಿ ನಿರಂಜನ್ ದೇಶಪಾಂಡೆ ಈ ಮಾತನ್ನು ಕೂಡ ಕೇಳ್ತಾರೆ. ಯಾರಿಗೆ? ನಮ್ಮ ಡ್ರೋನ್ ಪ್ರತಾಪ್ಗೆ. ಬಯ್ಯ ಇವತ್ತು ಬಯ್ಯ, ನೀನು ಇಲ್ಲಿ ಮೈಕ್ ಇಟ್ಕೊಂಡು ಇವತ್ತು ಹೊಸಪೇಟೆ ಜನ ಮುಂದೆ ನೀನು ಬೈಬೇಕು ವಿನಯ್ಗೆ ಅಂತಂದಾಗ, ಬೈದಿದ್ದೀನಲ್ಲ, ಕೊನೆ ಎರಡು ವಾರ ಇಟ್ಕೊಂಡು ಹಬ್ಬ ಮಾಡಿದ್ದೀನಲ್ಲ ವಿನಯ್ ಅವ್ರಿಗೆ ಅಂತ ಹೇಳಿ ನಗಾಡ್ಕೊಂಡು ಹೇಳ್ತಾನೆ. ಏಯ್, ಈಗ ಇನ್ನೂ ಬೈಬೇಕಣ ನೀನು, ಜನಗಳ ಮುಂದೆ ಬಯ್ಯ ನೀನು ಅಂತ ಹೇಳಿ ಹೇಳಿದಾಗ, ಏಯ್ ಏನ ತಗಡು ಅಂತ ಹೇಳಿ ಜೋರಾಗಿ ಹೋಗ್ತಾನೆ. ಅದಕ್ಕೆ ವಿನಯ್, ನನ್ನ ತಗಡು ಅಂತೀಯ, ಬಾ ನೀನು ಅಲ್ಲೇ, ನೀನು ಸ್ಟೇಜ್ ಬಿಟ್ಟು ಬಾರೋ, ನಂಗೆ ಐತಿನಿಗೆ ಅಂತ ಹೇಳಿ ಅಂತ ನೋಡಿ ಮತ್ತೆ ಹಿಂಗೆ ಎದುರಿಸ್ತಾರೆ ನನಗೆ ಅಂತ ಹೇಳಿ ಪ್ರತಾಪ್ ಹೇಳ್ತಾನೆ. ಮತ್ತೆ ವಿನಯ್ ಕೂಡ ನಗ್ನಾಗ್ತಾನೆ ಮಾತಾಡಿಸ್ತಾರೆ. ನಿಜಕ್ಕೂ ಬಿಗ್ ಬಾಸ್ ಮಾಡಿದ್ದಾಗ ಇವರಿಬ್ಬರು ತುಂಬಾ ಜಗಳಾಡ್ತಿದ್ರು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ್ಮೇಲೆ ಸಹ ಇವರಿಬ್ಬರು ತುಂಬಾ ಕ್ಲೋಸ್ ಆಗಿದ್ದಾರೆ ವಿನಯ್ ಮತ್ತು ಪ್ರತಾಪ್ ಎಂಬುದು ಇಲ್ಲಿ ತೋರಿಸಿದ್ದಾರೆ. ಇನ್ನು ಹೊಸಪೇಟೆಯಲ್ಲಿ ಇದೇ ಭಾನುವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಕಾರ್ಯಕ್ರಮ ಶುರುವಾಗ್ತದೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕಾಗಿ ಕಾಯ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರಾ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.